ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಗಾಧರ್ ಅನ್ನುವಂತಹ ವ್ಯಕ್ತಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಗಂಗಾಧರ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ kadaba ದಲ್ಲಿ ಸಂದೀಪ್ ಅವರು ಶವವಾಗಿ ಪತ್ತೆಯಾಗಿದ್ದಾರೆ. ಯಾಕೆ ಈ ಘಟನೆ ನಡೆಯಿತು, ಏನು ಮಾಹಿತಿ ಇದೆ ಸರ್ ತಮ್ಮ ಬಳಿ?
ಕರ್ಮದಲ್ಲಿ ಯಾವ ಮಾಹಿತಿ ಇಲ್ಲ ಸರ್. ಸರ್ ಅವರು ಫಸ್ಟ್ ಒಂದನಾಗಿ ಅವನು ಸ್ವಲ್ಪ ಹಣ ಲೋನ್ ತೆಗೆದು ಇವನಿಗೆ ಕೊಟ್ಟಿದ್ದಾನೆ ಕೊಟ್ಟಿದ್ದಾನೆ
ಯಾರಿಗೆ ಕೊಟ್ಟಿದ್ರು?
ಈ ಪ್ರತೀಕ ಎಂಬ ಇದ್ದಾನಲ್ಲ,
ಹೌದು
ಜೈಲಲ್ಲಿದ್ದಾನೆ ಈಗ ಕೇಸ್ನಲ್ಲಿ, ಅವನಿಗೆ ಕೊಟ್ಟಿದ್ದ.
ಹೌದು ಹೌದು ಹಾಂ ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅವತ್ತು ಈ ಸಂದೀಪ್ ಅವನಿಗೆ ಕಾಲು ಆಕ್ಸಿಡೆಂಟ್ ಆಗಿದ್ದು ಒಂದು ಎರಡು ಲಕ್ಷ ಎಪ್ಪತ್ತು ಸಾವಿರ ಏನೋ ಇದು ಹಣ ಬಂದಿತ್ತು
ಹ್ಞೂ ಓಕೆ, ಸಂದೀಪ್ಗೆ ಬಂದಿತ್ತು. ಹಾಂ
ಬಂದಿತ್ತು. ಆ ಹಣವನ್ನು ಫಿಕ್ಸೆಡ್ಗೆ ಹಾಕಿದ ಅವನ ಹೆಸರಲ್ಲಿ, ಸಂದೀಪ್ನ ಹೆಸರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದ್ಮೇಲೆ ಇವನು ಲೋನ್ ತೆಗೆದು ಅವನ ಬಜಾಜ್ ಒಂದು ಶೋರೂಮ್ ಅಂತ ಉಂಟು, ಲೋನ್ ತೆಗೆದು ಒಂದು ಲಕ್ಷ ಅವನಿಗೆ ಲೋನ್ ಹಣ ಬೇಕಂತ ಹೇಳಿದ.
ಹ್ಞೂ ಹ್ಞೂ
ಅದಕ್ಕೆ ಲೋನ್ ತೆಗೆದು ಇವನು ಕೊಟ್ಟ.
ಓಕೆ, ಪ್ರತೀಕ್ ಪ್ರತೀಕ್ನಿಗೆ ಸಂದೀಪ್ ಕೊಟ್ಟಿದ್ದ.
ಯಾರು? ಸಂದೀಪ್.
ಹಾಂ
ಸಂದೀಪ್ ಕೊಟ್ಟಿದ್ದಾನೆ.
ಹ್ಞೂ
ಆಮೇಲೆ ಅವನು ಸ್ವಲ್ಪ ಒಂದು ಐದಾರು ಕಂತು ಏನೋ ಸ್ವಲ್ಪ ಕಟ್ಟಿದ್ದಾನೆ.
ಹ್ಞೂ
ಆಮೇಲೆ ಕಂತನ್ನು ಎಲ್ಲ ಡಿಲೇ ಮಾಡಿಕೊಂಡು ಬಂದಿದ್ದಾನೆ.
ಹ್ಞೂ ಹ್ಞೂ
ಇವೊಂದು ಕಂತು ಡಿಲೇ ಆಗುದು ಇವನಲ್ಲಿ ಈ ಫಿಕ್ಸೆಡ್ ಹಾಕಿದ ಎರಡು ಲಕ್ಷ ಎಪ್ಪತ್ತು ಸಾವಿರ ಹಣ ಇತ್ತಲ್ಲ, ಆದ್ದರಿಂದಲೇ ಕಟ್ ಕಟ್ಟು ಹಾಕಿಕೊಂಡು ಹೋಗಿ ಹೋಗಿ ಇಂದು ಎಪ್ಪತ್ತು ಸಾವಿರ ರೂಪಾಯಿ ಏನೋ ಇವನ ಕೈಯಿಂದಲೇ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಯಾರ್ದು? ಸಂದೀಪಿಂದು ಅಕೌಂಟ್ ಎಲ್ಲ ಕಟ್ಟಾಗಿ ಹೋಯ್ತು.
ಓಕೆ.
ಅವನು ಮುಂದೆ ಕೇಳಿದ್ದಾನೆ, ಈ ತಂಗಿಯ ಮದುವೆ ಉಂಟು, ನನ್ನ ತಂಗಿ ಮದುವೆ ಆಗುವ ನೀನು ಕೊಡ್ಬೇಕು ಅಂತ ಕೇಳಿದ್ದಾನಂತೆ.
ಹ್ಞೂ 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 ಹ್ಞೂ
ಅಷ್ಟೇ ಅಷ್ಟೇ ಕೊಡ್ಬೇಕಂತ ಕೇಳಿ ಆಮೇಲೆ ಅದೇ ದಿವಸ ಅದೇ ದಿವಸ ಕೇಳಿದ ಯಾವ್ದು ಅಂತ ನನಗೆ ಗೊತ್ತಿಲ್ಲ ಅಂತ ಇಪ್ಪತ್ತೆರಡಕ್ಕೆ ಸಾಯಂಕಾಲ ಅವನನ್ನು ಇಲ್ಲಿಂದ ಈ ವಿನಯ ಅವರಿದ್ದಾರಲ್ಲ, ಈ ಸಾಮ್ಯಾನ ಸಾಮ್ಯಾನದವರ ಅಲ್ಲಿ ಕೆಲಸ ಮಾಡುವಾಗ ಅಲ್ಲಿಂದ ಫೋನ್ ಮಾಡಿ ಕರೆಸಿ ಒಂದು ಐದು ಗಂಟೆಗೆ, ಐದು ಐದುವರೆ ಆಗ್ಬೋದು,
ಹ್ಞೂ ಹ್ಞೂ ಹೌದು ಹೌದೌದು, ಮಾರ್ದಡದಲ್ಲಿ ಸಾಮ್ಯಾನ. ಹ್ಞೂ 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 ಹ್ಞೂ
ಕರೆಸಿ ಇವನು ಕರ್ಕೊಂಡು ಹೋಗಿದ್ದ. ಎಲ್ಲಿಗೆ? ಅವನ ಮತ್ತೊಂದು ಮನೆ ಉಂಟು ಇಲ್ಲಿ ನೆಟ್ಟಾಣದ ಚಂದಕ್ಕರಲ್ಲಿ ಒಂದುಂಟು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಒಂದು ಅಲ್ಲೊಂದು ಹೆಸರು ಒಂದು ಮನೆ ಉಂಟು, ಅಲ್ಲಿ ಒಂದು ಮನೆ ಉಂಟು.
ಹ್ಞೂ ಹ್ಞೂ
ಅಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಂತ ಅವ ಯಾರು ಪ್ರತಿ ಕೇಳಿದ್ದಾರೆ.
ಓಕೆ. ಹ್ಞೂ
ಅಲ್ಲೆಲ್ಲ ಕರ್ಕೊಂಡು ಹೋಗಿ ಆಮೇಲೆ ಇಲ್ಲಾಂದ್ರೆ ಟ್ಯಾಂಕಿ ಇತ್ತಂತೆ, ಟ್ಯಾಂಕಿಯಲ್ಲಿ ಹೋಗಿದ್ದಾನೆ ಅಂತ ಎಲ್ಲ ಏನೇನೋ ಸುಳ್ಳು ಎಲ್ಲ ಹೇಳ್ತಾನೆ.
ಹ್ಞೂ ಹಾಂ ಹಾಂ ಹಾಂ
ಒಮ್ಮೊಮ್ಮೆ ರೈಲ್ ಸ್ಟೇಷನ್ಗೆ ಹೋಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅದರ ಪರವಾಗಿ ನಾವೆಲ್ಲ ಇಪ್ಪತ್ತೆರಡಕ್ಕೆ ಹೋಗಿ ಇಪ್ಪತ್ತೆರಡಕ್ಕೆ ಇಪ್ಪತ್ತ ಏಳಕ್ಕೆ ಸಾಯಂಕಾಲ ರಾತ್ರಿ ಹನ್ನೊಂದುವರೆಗೇನೋ ತಾಯಿ ಫೋನ್ ಮಾಡುವಾಗ ಇವನ ಹೆಸರಿಗೆ ವಾಯ್ಸ್ ಬಂತು, ಯಾರ್ದು?
ಹ್ಞೂ ಪ್ರತೀಕ್.
ಪ್ರತೀಕಿಂದು.
ಓಕೆ. ಹಾಂ
ಇವರು ಕೇಳಿದಾರೆ ತಾಯಿ, ಏನಾಯ್ತು ಬರುದಿಲ್ಲ ಅಂತ. ಅವನು ಅವನು ಬರ್ತಾನೆ ಅಂತ ಇವನ್ ತೆಗ್ದು ಯಾರು ಪ್ರತೀಕ ಪ್ರತೀಕ ಸ್ವರದಲ್ಲಿ ಇವನ ಮೊಬೈಲ್ ಅನ್ನು ಅವನ ಹೆಸರಲ್ಲಿ ಇರುವಾಗ ಕೇಳಿಸಿತು. ಯಾರಿಗೆ? ಈ ತಾಯಿಗೆ, ಈಗ ಸಂದೀಪ್ನ ತಾಯಿಗೆ,
ಓಕೆ, ಸರೋಜ ಅವರಿಗೆ. ಹ್ಮ್
ಸರೋಜ ಅವರಿಗೆ. ಆಯ್ತು ಆಯ್ತು ಸ್ವಲ್ಪ ಕೆಲಸ ಉಂಟು, ನಾ ಮತ್ತೆ ಬರಬಹುದು ಅಂತ ಅವನು ಹೇಳಿದಕ್ಕೆ ಹೋಗಿದ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್. ಮರುದಿನ ಬೆಳಿಗ್ಗೆ ಇವನೇ ಫೋನ್ ಮಾಡಿ ಹೇಳಿದೆ, ನಾನೀಗ ಎಲ್ಲ ಈಗ ಆಗಿದೆ. ಫಸ್ಟ್ ಇವರ ಯಾರದು ಇನ್ನೇ ಹೇಳಿದ, ಇವನ ಹೇಳಿದ, ಇವರಿಗೆಲ್ಲ ತಾಯಿಗೆ. ನಂಗೆ ಇವನೇ ಫೋನ್ ಮಾಡಿ ಹೇಳಿದ್ದು ನನ್ನೊಟ್ಟಿಗೆ, ಈಗ ಸಂದರ್ಭ ಕಾಣೆ ಆಗಿದೆ ನನಗೆ ಗೊತ್ತುಂಟ, ನನಗೆ ಗೊತ್ತಿಲ್ಲ ಅಂತ ಹೇಳಿ.
ಯಾರು ಪ್ರತೀಕ ಕೇಳಿದ್ನಾ?
ಪ್ರತೀಕ ಕೇಳಿದ್ರು ನನ್ನೊಟ್ಟಿಗೆ.
ಓಕೆ ಓಕೆ ಹಾ.
ಸಂದೀಪ್ ಅಂತ ಅಲ್ಲಿ ಕೇಳಿದ್ದಾರೆ, ಮತ್ತೆ ಅವರ ತಾಯಿಯೊಟ್ಟಿಗೆ ಕೂಡ ಅದೇ ರೀತಿ ಕೇಳಿದ್ದಾರೆ.
ಹ್ಮ್ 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 ಹ್ಮ್.
ಆಯ್ತು, ಆ ದಿವಸ ಒಂದು ಇಪ್ಪತ್ತೆರಡು ದಿವಸ ಒಂದು ದಿವಸ ಹೋಯ್ತು. ಮರು ದಿವಸ ನಾವು ಸಾಯಂಕಾಲ ಆಗುವಾಗ ಹಗಲೆಲ್ಲ ಹಗಲೆಲ್ಲ ರಾತ್ರಿಗೆ ಹೋಗಿ kadaba ದಲ್ಲಿ ಪೊಲೀಸರಿಗೆ ನಾವು ಮಾಹಿತಿ ಕೊಟ್ಟೆವು. ಮಾಹಿತಿ ಕೊಡುವಾಗ ಹೇಳಿದ್ರು, ನೋಡಿ ಒಂದು ಎರಡು ದಿವಸ ನೋಡಿ ಒಂದು ಒಂದು ಪೇಪರ್ ಅಲ್ಲಿ ಬರ್ದು ಬರೆದು ಇಟ್ಟು ಇವರೆಲ್ಲ ಹೆಸರೆಲ್ಲ ಕೇಳಿದ್ರೆ ಕೊಟ್ರು. ಅಲ್ಲಿ ಬಂದು ಬಂದ ಮೇಲೆ ಆ ದಿವಸ ಬರ್ಲಿಲ್ಲ, ಮರು ದಿವಸ ವಾಪಸ್ ಹೋಗಿದೆ. ನಾವು ಅವರ ತಾಯಿ ಮತ್ತೆ ನನ್ನ ಮಗ ಎಲ್ಲ ಹೋಗಿ ಆ ದಿವಸ ಕೂಡ ಅದೇ ರೀತಿ ಹೇಳಿದ್ದಾರೆ, ಇದನ್ನು ಬರೆದು ಕೊಡಿ ಹೋಗಿ ಒಂದು ಫೋಟೋ ಕೊಡಿ, ಮತ್ತೆ ಒಂದು ಈಗ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಅವರು ಬರುತ್ತೆ, ನಾವು ಹೇಳುದು ಬರೆದು ಕೊಟ್ಟಿದ್ದೇವೆ. ಆ ದಿವಸಕ್ಕೂ ಇಪ್ಪತ್ತೊಂಬತ್ತನೇ ದಿವಸ ಕೂಡ ಹೋಯ್ತು. ಮತ್ತೆ ಎಂತ ಮಾಡು, ಮೂವತ್ತನೇ ಮೂವತ್ತನೇ ತಾರೀಕಿಗೆ ತಾರೀಕಿಗೆ ನಮ್ಮಲ್ಲಿ ಪ್ರಸಾದ್ ಅಂತ ಒಬ್ಬ ಇದ್ದಾರೆ. ಅವ್ರಿಗೆ ಅವನು ನನ್ನೊಟ್ಟಿಗೆ ನನ್ನ ನಮ್ಮ ಫ್ರೆಂಡ್ ನಾವೆಲ್ಲ ಚಿಕ್ಕ ನಮ್ಗೆಲ್ಲ ಒಳ್ಳೆ ಜೋಶಿ ನಾವೆಲ್ಲ. ಅವರು ಕೇಳಿದ್ರು ಎಂತ ಮಾರಾಯ ಎಂತ ಆಗಿದೆ ಅಂತ. ಆಗ ಈಗೆಲ್ಲ ಹೇಳಿದೆ ಸಂದೀಪ್ ಕಾಣ ಆಗಿದೆ ಅಂತ. ಬಾ ಹಾಗಾದ್ರೆ ಮಾತಾಡುವ ಅಂತ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ kadaba ದಲ್ಲಿ ಪೊಲೀಸ್ ಮಾತನಾಡಿ ಅಷ್ಟರವರೆಗೆ ಕೇಸ್ ಬರೀಲೇ ಇಲ್ಲ. ಬರ್ದ ಇದು ಪುಸ್ತಕ ಬೇರೆ ಪುಸ್ತಕದಲ್ಲಿ ಬರ್ದಿತ್ತು, ಅದನ್ನು ಕೇಳುವಾಗ ಇಲ್ಲ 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 ಅಲ್ಲಿ ಎಂತ ಅದು ಮುಂಚೆ ಬರೆಯುವ ಬರ್ದ ಒಂದೇ ಒಂದು ಕಾಪಿಯಲ್ಲಿ ಇರ್ಲಿಲ್ಲ, ಫೋಟೋ ಕೂಡ ಇರ್ಲಿಲ್ಲ ಕೇಳುವಾಗ. ಆಯ್ತು, ಅವತ್ತು ಹೋಗಿ ಪ್ರಸಾದನ್ನು ಮಾತಾಡಿದ್ರು, ಮಾತಾಡಿ ಮಾತಾಡಿ ಕಂಪ್ಲೇಂಟ್ ಎಲ್ಲ ಆಯ್ತು, ಕೊಟ್ಟಾಯ್ತು. ಕೊಟ್ಟ ಕೊಟ್ಟು ಕೊಟ್ಟ ಕೊಟ್ಟು ಈಗ ಬಂದು ಬಂದು ಅವತ್ತು ಮೂವತ್ತಕ್ಕೆ ಕೂಡ ಕೊಟ್ಟಾದ ಮೇಲೆ ಇವರೊಂದು ಪೊಲೀಸ್ ಪೊಲೀಸ್ ಆಗಲಿ ಎಸ್ I ಆಗಲಿ ಒಂದು ಅದಕ್ಕೆ ಒಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಹೋಗ್ಲೇ ಇಲ್ಲ.
ಆಮೇಲೆ ಏನಾಯ್ತು, ನನ್ನ ಮಗ ಒಬ್ಬ ಆರ್ಮಿಯಲ್ಲಿದ್ದಾನೆ.
ಓಕೆ.
ಅವನು ಸೀದಾ ಇಲ್ಲಿಗೆ ಅವರ ಕಮಾಂಡರ್ಗೆ ಫೋನ್ ಮಾಡಿ, ಈಗ ನನ್ನ ಫ್ರೆಂಡ್ ನನ್ನ ಅಣ್ಣ ಈಗ ಆಗಿದೆ ಅಂತ ಹೇಳಿ ಎಲ್ಲ ಅವನು ಅಲ್ಲಿಂದ ಎಸ್ ಪಿಗೆ ಫೋನ್ ಮಾಡಿಸಿ, ಅಲ್ಲಿಂದ ಎಸ್ ಐಗೆ ಫೋನ್ ಮಾಡಿಸಿ, ಆಮೇಲೆ ಫೋನ್ ಮಾಡಿದ ಮೇಲೆ ಇವರು ಇದಕ್ಕೆ ಇದಕ್ಕೆ ಹೊರಟರು ಹೊರಟರು ಇವರನ್ನು ಯಾರನ್ನು ಹುಡುಕ್ಲಿಕ್ಕೆ
ಓಕೆ.
ಎಸ್ ಐ ಪೊಲೀಸ್ ಎಲ್ಲ. ನಾವು ಅಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಕೋರ್ಟಿಗೆ ಹೋಗು ಕೂತುವಲ್ಲ, ಅಲ್ಲಿ ಹೋಗುವ ನಮಗಿಂತ ಮುಂಚೆ ಅವನು ಇರ್ತಾನೆ. ಯಾರು ಈ ಕೊಂದಿದ್ದ ಕೊಂದಿದ್ದ ಪ್ರತೀಕ್ ಪ್ರತೀಕ್ ಮತ್ತು ಅವರ ತಂದೆ.
ಓಕೆ.
ನಾವು ನಾವು ನಾನು ಕರೀಲಿಲ್ಲ, ಅವರು ಕರೀಲಿಲ್ಲ, ಯಾರು ಕರೆದ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಪೊಲೀಸ್ ಅವರು ಹೇಳುದು ಹೇಗೆ ಇವರನ್ನು ಟ್ರ್ಯಾಕ್ ಮಾಡಿ, ಯಾರನ್ನು ಈ ಮೊಬೈಲ್ ಟ್ರ್ಯಾಕ್ ಮಾಡಿ ಸಂದೀಪ್ನ ಮೊಬೈಲ್ ಇಲ್ಲೇ ಸ್ವಿಚ್ ಆಫ್ ಆಗಿದೆ, ಎಲ್ಲಿ ಬಿಲ್ಲಿನಲ್ಲಿ.
ಓಕೆ. ಹಾ.
ಆಗ ಇವರನ್ನು ಕಳಿಸಿ ಎಲ್ಲ ವಿಚಾರಣೆ ಎಲ್ಲ ನಾವು ಹೋಗುವಾಗ ಅವ್ರು ಹೇಳಿದ್ರು, ಇವರನ್ನು ವಿಚಾರಣೆ ಮಾಡಿದ್ದೇವೆ ನಾವು, ಮಾಡುವಾಗ ಏನು ಇದು ಬರೋದಿಲ್ಲ, ಈ ಒಂದೆಲ್ಲ ಕರೆಕ್ಟ್ ಉಂಟು. ಪೊಲೀಸ್ ಹೇಳುದು, ಅಲ್ಲಿ ಒಬ್ಬ ಪೊಲೀಸ್ ಇದ್ದಾನೆ ಸಪುರದ, ಎಕ್ಸಿಡೆಂಟ್ ಸಪುರದ. But S I phone S I T ಹೋದಾಗ ಮಾತಾಡಿದೆ ನಾವು, ಹೋಗುವ ಹೋಗಿ ಮಾತಾಡುವಾಗ ಅವರು ಕೂಡ ಹಾಗೆ ಹೇಳುದು, ಇವೊಂದೇನು ತಪ್ಪಿಲ್ಲ, ಒಂದು ಎಲ್ಲ ಕ್ಲಿಯರ್ ಆಗಿ ಬರ್ತುಂಟು ಅಂತ ಎಸ್ I ಎಲ್ಲ. ನಾವು ನಾವು ಹೇಳುದು ಇವೊಂದೇ ತಪ್ಪು ಉಂಟು. ಅವ್ರ ತಂದೆ ಕೂಡ ಬಂದ, ತಂದೆ ಮತ್ತೆ ಮಗ ಅಲ್ಲಿ ಒಂದು ಎಲ್ಲ ಇದೆಲ್ಲ ಇವರು ಹೇಳುದು ಇವೊಂದು ಏನ್ ತಪ್ಪಿಲ್ಲ ಅಂತ. ಆಯ್ತು ಬಿಟ್ಟಾಯ್ತು ಎಲ್ಲ ಆಗಿ ವಾರದ ದಿವಸ ಅದೇ ಮೂವತ್ತನೇ ಮೂವತ್ತಾಯ್ತು ಒಂದಕ್ಕೆ ಹೋಗಿ ಹೋಗಿ ಒಂದಕ್ಕೆ ಬರ್ಲಿಕ್ಕೆ ಹೇಳಿದೆ. ಒಂದಕ್ಕೆ ಸಾಯಂಕಾಲ ಬರ್ಲಿಕ್ಕೆ ಹೋಗಿ ನಾವು ಹೋಗಿದ್ದೇವೆ. ಹೋಗಿ ಅಲ್ಲಿ ಅಲ್ಲಿ ಆರು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ರು. ಹೋಗುವಾಗ ಹೋಗಿ ಮೂವತ್ತ ಮೂವತ್ತಕ್ಕೆ ಒಂದ ಒಂದಕ್ಕೆ ಒಂದಕ್ಕೆ ಇಲ್ಲಿ ನಮ್ಮ ಇಲ್ಲಿ ನಮ್ಮ ನಾವೊಂದು ಕೆಲಸ ಮಾಡೋ ಶಿವಶಂಕರ್ ಅಂತ ಇದ್ದಾರೆ. ಅವರಿಗೆ ನಾನು ಈ ಒಂದು ತಾರೀಕಿಗೆ ನಾನು ಬೆಳಿಗ್ಗೆ ಬೆಳಿಗ್ಗೆ ಅವರು ನಾನು ಅವರು ನನಗೆ ಫೋನ್ ಮಾಡಿದ್ರು. ಅವರು ನಾನು ಬೆಳಿಗ್ಗೆ ಎದ್ದು ನಾನು ಎದ್ದು ಬಾತ್ರೂಮ್ ಹೋಗಿದ್ದೇನೆ. ಆಮೇಲೆ ಒಂದು ಕಾಲ್ ಬಂದಿತ್ತು, ಅದು ನಾನು ನಾನು ಕೇಳಲಿಲ್ಲ. ಬಂದು ನೋಡುವಾಗ ಮಿಸ್ ಕಾಲ್ ಇತ್ತು. ಆಗ ಪುನಃ ನಾನು ಮಾಡಿದೆ, ಎಂತ ಎಂತ ಸರ್ ಅಂತ ಕೇಳಿ ಕೇಳಿ ಅವ್ರು ಹೇಳಿದ್ರೆ ಈಗ ಒಂದು ಕುಟ್ಟಿ ಆಗಲಿಕ್ಕೆ ಅಂತ ನೀನು ಬರ್ತೀಯ, ನಾನು ಬರೋದು ಸಂದೀಪನ ಹುಡುಕಲಿಕ್ಕೆ ಅಂತ ಹೇಳಿ ಕಟ್ ಮಾಡಿದೆ.
ಓಕೆ.
ಆಯ್ತು, ಸ್ವಲ್ಪ ಹೊತ್ತು ಆದ್ಮೇಲೆ ಅವರು ವಾಪಸ್ ಮಾಡಿದ್ರು. ಯಾರು? ಈ ಶಿವಶಂಕರ್ ಅವರು. ಮಾಡಿ ಈಗ ಸತ್ಯನ ಸತೀಶ ಕರ್ಕೊಂಡು ಸುಧೀರನ ಮಾತಾಡ್ಲಿಕ್ಕೆ ಹೋಗ್ಬೇಕಂತ ಯಾರು ಇವರು ಹೇಳಿದ್ರು, ಯಾರು ಈ ಶಿವಶಂಕರ್ ಅವರು. ನಾನು ಹೇಳಿದೆ, ನಾವು ಎಲ್ಲ ಕೇಸ್ ಎಲ್ಲ ಸೆಟ್ಟಾಗಿದೆ, ಇನ್ನು ಅಲ್ಲಿ ಹೋಗ್ಲಿಕ್ಕೆ ನಮ್ಗೆ ನಮ್ಗೆ ಏನು ಅಗತ್ಯ ಇಲ್ಲ ಅಂತ ಹೇಳಿ ನಾನು ಕಟ್ ಮಾಡಿದ್ದೆ, ನಾನು ಹೋಗುದಿಲ್ಲ ಅಂತ.
ಆಗ ಅದಾಯ್ತು. ಈ ಅದೇ ದಿವಸ ಮತ್ತೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತಾಗ ಅವರೇ ಸುಧೀರಣ್ಣ ನನ್ನೊಟ್ಟಿಗೆ ಫೋನ್ ಮಾಡಿ ಫೋನ್ ಮಾಡಿದರು ನನಗೆ.
ಓಕೆ ಹ್ಮ್
ಫೋನ್ ಮಾಡಿ ಈಗ ಅವನನ್ನೇ ಈಗ ಆರೋಪಿ ಯಾರಿದ್ದಾನೆ, ಯಾರು ಈಗ ಪ್ರತೀಕ್, ಅವನನ್ನು ಕರ್ಕೊಂಡು ಕರ್ಕೊಂಡು ನಾವು ನಾವೇ ಇಲ್ಲಿಗೆ ಸ್ಟೇಷನ್ಗೆ ಒಪ್ಪಿಸ್ತೇವೆ ಅಂತ ಯಾರು ಸುಧೀರಣ್ಣ ಹೇಳಿದ್ದಾರೆ.
ಹ್ಮ್ ಓಕೆ.
ಅವರೇ ಇದನ್ನೆಲ್ಲ ಎಲ್ಲ ಕೈವಾಡ ಇದೆ, ಅವರೇ ಈಗ ಇವನನ್ನು ಕರ್ಕೊಂಡು ಬಂದು ಇಲ್ಲಿಗೆ ಒಪ್ಪಿಸಿದ್ರು, ಅಲ್ಲಿಗೆ ಸ್ಟೇಷನ್ಗೆ
ಹ್ಮ್ ಹ್ಮ್ ಹ್ಮ್
ಒಪ್ಪಿಸಾಯ್ತು. ನಾವು ಸಾಯಂಕಾಲ ಸಾಯಂಕಾಲದಲ್ಲಿ ಕೇಳಿದ್ದಾರೆ, ಹೋಗಿದ್ದೆವು. ನಾವು ಹೋಗುವಾಗ ಅಲ್ಲಿ ನಾನು ನಾನು ಹೋಗ್ಲಿಲ್ಲ, ನನ್ನ ಮಗ ಮತ್ತು ನನ್ನ ನನ್ನ ಹೆಂಡತಿ ಅವರಲ್ಲಿ ಅಲ್ಲಿ ಕೂತು ಕೂತಿದ್ರು ಪೊಲೀಸರು ಈ ಕಡೆ.
ಹ್ಮ್ ಹ್ಮ್
ಅವರನ್ನು ಇವರನ್ನು ಓಡಿಸಿದ್ರು, ಇಲ್ಲಿ ಅಂತ ಮಾಡ್ತೇವೆ, ಇಲ್ಲಿ ಎಸ್ ಎಸ್ ಅಂತ ಸುಮ್ಮನೆ ಅಂತ ಬರೋದು, ಹೋಗಿ ನಾವು ಹೇಳ್ತಾ ಇಲ್ಲ ವಿಚಾರ ಮಾಡ್ತೇವೆ ಅಂತ ಇವರನ್ನು ಬೈದು ಅಲ್ಲಿಂದ ಓಡಿಸಿದ್ರು.
ಹ್ಮ್ ಹ್ಮ್ ಓಕೆ.
ಆಯ್ತು. ಮತ್ತೆ ಇವರು ಬಂದರು. ಮತ್ತೆ ರಾತ್ರಿ ಪ್ರಸಾದನ ಮಾತನಾಡಿದ್ರು, ಮಾತ್ರ ಮತ್ತೆ ಮಾತಾಡಿ ಆಯ್ತು, ಇವತ್ತು ನಾವು ಎಲ್ಲ ಅಂಕಾರ ಮಾಡ್ತೇವೆ, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿಮಗೆ ಎಲ್ಲ ಹೆಜ್ಜೆ ಹೆಜ್ಜೆ ಹೇಳ್ತೇವೆ ಅಂತ ಯಾರು ಹೇಳಿದ್ರು, ಪೊಲೀಸ್ ಪೊಲೀಸ್ ಎಲ್ಲ ಹೇಳಿದ್ರು.
ಹ್ಮ್ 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 ಓಕೆ.
ಆಯ್ತು ಅಂತ ನಾವು ಎಲ್ಲ ಬಂದೆವು.
ಹ್ಮ್
ಎರಡನೇ ತಾರೀಕಿಗೆ
ಹ್ಮ್
ಎರಡನೇ ತಾರೀಕಿಗೆ ಬೆಳಿಗ್ಗೆ ಇಲ್ಲಿಗೆ ಕಾವಲು ಯಾರು ಇದು ಸಲ ಮಂಜೂರಿಗೆ ಬರ್ತೇವೆ ಅಂತ ಹೇಳಿ ಇಲ್ಲಿ ನಮ್ಮ ನೆಟ್ಟಲ್ಲಿ ನಿಂತುಕೊಳ್ಳಿ ಕೇಳಿದ್ದಾರೆ.
ಓಕೆ.
ನಾವು ನಿಂತುಕೊಂಡಿದ್ದೇವೆ.
ಹ್ಮ್
ನಿಂತುಕೊಂಡು ಬಂದು ಬರ್ಲೇ ಇಲ್ಲ. ಸ್ವಲ್ಪ ಹೊತ್ತಾಗ ಇಲ್ಲಿ ಪೊಲೀಸವರು ಬಂದರು.
ಹ್ಮ್ ಹ್ಮ್ ಹ್ಮ್
ಪೊಲೀಸವರು ಬಂದು ಅಲ್ಲಿ ಅಂತದ್ದು ಇಲ್ಲಿ ನಮ್ಮ ಎಲ್ಲಿ ಅಲ್ಲಿ ಮೂಜೂರು ಹೋಗುವ ಒಂದು ರೋಡ್ ಉಂಟು, ಈ ರೈಲು ರೋಡ್ ಪಕ್ಕದಲ್ಲಿ ಒಂದು ರೋಡ್ ಉಂಟು. ಆಚೆಯಿಂದ ಬರುವಾಗ ಬಾರನ್ನು ಸ್ವಲ್ಪ ಮುಂದೆ ಬಂದು ರೈಟಿಗೆ ಒಂದು ರೋಡ್ ಹೋಗ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಆ ರೋಡಲ್ಲಿ ಸ್ವಲ್ಪ ದೂರ ಒಂದು ನೂರು ನೂರು ಮೀ ಒಂದು ಐವತ್ತು ಒಂದು ಹದಿನೈದು ಮೀಟರ್ ಒಳಗೆ
ಹ್ಮ್ ಹ್ಮ್
ಅಲ್ಲಿ ಒಂದು ರಾಡ್ ಅಂತ ನಾನು ಬೀಸಾಡಿದ್ದೇನೆ ಅಂತ ಹೇಳಿ ಯಾರು ಪೊಲೀಸ್ ಅವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಕೂಡ ಹೋಗಿ ನಮ್ಮೊಟ್ಟಿಗೆ ಕೂಡ ಹೇಳಿದರು, ಇಲ್ಲಿ ರಾಡ್ ಬಿದ್ದಿದೆ, ಹುಡುಕಿಕೊಡಿ ಹುಡುಕಿಕೊಡಿ ನಮಗೆ ಜೋರು.
ಹ್ಮ್
ನಮ್ಮೊಟ್ಟಿಗೆ ಜೋರಾಗಿ ಹೇಳಿದ್ರು, ಹುಡುಕಿಕೊಡಿ ನಿಮಗೆ ಅಂತ ಹೇಳ್ಕೊಂಡು.
ಓಕೆ
ಹಾಗೆ ನಾವೆಲ್ಲ ಒಟ್ಟು ಒಟ್ಟು ಸೇರಿದವರು ನಾವೆಲ್ಲ ನಾವು ಹುಡುಕಿ ಕೊಡುದಲ್ಲ, ಯಾರು ಬಿಸಾಡಿದರೆ ಅವನನ್ನು ಕರ್ಕೊಂಡು ಬಂದು ನೀವು ಹುಡುಕಿ ತೆಗಿಬೇಕು, ನಾವು ಹುಡುಕುದಲ್ಲ.
ಓಕೆ. ಹ್ಮ್ ಓಕೆ. ಹ್ಮ್
ನಾವು ಯಾವ ತರ ಎಲ್ಲ ನಾವು ಸ್ವಲ್ಪ ಸ್ವಲ್ಪ ಮಾತಾಡಿ ನಾವು ಅಲ್ಲಿಂದ ಸೀದಾ ಎಲ್ಲ ಬಂದು ಅವರೇ ಹುಡುಕುತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಯ್ತು. ಮತ್ತೆ kadaba ಸ್ಟೇಷನ್ಗೆ ಹೋಗಿದ್ದೇವೆ ನಾವು.
ಹ್ಮ್ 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 ಹ್ಮ್
kadaba ಸ್ಟೇಷನ್ಗೆ ಹೋಗಿ ಪುನಃ ಅಲ್ಲಿ ಮಾತಾಡುವಾಗ ಯಾವ್ದೊಂದು ಈ ಅರ್ಜಿ ವಾಪಸ್ ಈ ಅರ್ಜಿ ಒಂದು ಕೊಡ್ಬೇಕು.
ಹ್ಮ್
ಈ ಕಾಣೆ ಈ ಕಾಣೆ ಫಸ್ಟ್ ನಾವು ಕಾಣೆ ಆಗಿದೆ ಅಂತ ಅರ್ಜಿ ಕೊಟ್ಟದಲ್ಲ,
ಹ್ಮ್
ಆಮೇಲೆ ಇದು ಇವನು ಕೊಲೆ ಆಗಿದ್ದಾನೆ ಕೊಲೆ ಆಗಿದ್ದಾನೆ ಅಂತ ವಾಪಸ್ ಒಂದು ಅರ್ಜಿ ಕೊಡ್ಬೇಕಂತ ಯಾರು ವಾಪಸ್ ಇವರು ಹೆಸರು ಹೇಳಿದರು.
ಹ್ಮ್
ಆಯ್ತು, ಹೋಗ ಕೊಡುವಂತ ನಾವೆಲ್ಲ ಪ್ರಕರಣ ಎಲ್ಲಿ ಹೋದು ಕೊಡುವಂತ ಹೋಗಿ ನೋಡಿದೆ. ನೋಡಿದಾಗ ಬರ್ದೆಲ್ಲ ಸರಿಯಾಗಿಲ್ಲ. ಹಾಗೆ ವಕೀಲರಿಗೆ ಕೊಡಿ ವಕೀಲರಿಗೆ ಕೇಳಿದೆ, ನೀವು ಕೊಡಿ ಏನಾಗುದಿಲ್ಲ ಅಂತ ಹೇಳಿ ಒಂದು ಅಲ್ಲಿ ಬರೆದು ಕೊಟ್ಟು ಎಲ್ಲ.
ಹ್ಮ್ ಹ್ಮ್
ಅದೇ ದಿವಸ ಆ ದಿವಸ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಬಂದು ಅವರು ಏನು ಎಲ್ಲ ಎನ್ಕ್ವೈರಿ ಮಾಡಿ ಏನೋ ಯಾರು ಈ ಪ್ರತಿಕರಣ ಎನ್ಕ್ವೈರಿ ಮಾಡಿ ಇಲ್ಲಿ ಎಲ್ಲೆಲ್ಲಿ ಉಂಟಂತ ಎಲ್ಲ ಬಾಯಿ ಬಾಯಿ ಬಿಟ್ಟಿದ್ದಾನೆ.
ಹ್ಮ್ ಓಕೆ.
ಸಂದೀಪನ ಬಾಡಿಯಲ್ಲಿ ಉಂಟು, ಹೇಗೆ ಆಗಿದೆ ಅಂತ ಎಲ್ಲ ಅವನು ಹೇಳುದೇ ಇದೆ ಸರ್.
ಹ್ಮ್ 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 ಹ್ಮ್
ಗೊತ್ತುಂಟಾ, ಅವನು ಮೈನ್ ಅವನು ಒಬ್ಬನೇ ಅಲ್ಲ, ಒಂದು ನಾಲ್ಕೈದು ಜನ ಇರ್ಬೋದು ಸರ್.
ಹ್ಮ್
ಆ ಇಲ್ಲಿ ಒಂದು ದೊಡ್ಡ ಒಂದು ಕಾಡಿನ ಒಳಗೆ ಹೋಗಿ ದೊಡ್ಡ ಒಂದು ಗುಡ್ಡೆ, ಆ ಗುಡ್ಡೆ ಮೇಲೆ ಹೋಗಿ ಅದೊಂದು ಮರದ ಬುಡದಲ್ಲಿ ಸುಮಾರು ಹಜಾರ ಜಾಗ ಉಂಟು, ಅದರ ಬುಡದಲ್ಲಿ ಹಾಕಿ ಇವನು ಅದಕ್ಕೆ ಬೆಂಕಿಯನ್ನು ಕೊಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಪೆಟ್ರೋಲ್ ಹಾಕಿ ಪೆಟ್ರೋಲ್ ತರಿಸಿದ್ದಾರೆ ಅಂತ ನಮಗೆ ಯಾರೋ ನ್ಯೂಸ್ ಹೇಳಿದರು, ನಾವು ನೋಡ್ಲಿಲ್ಲ.
ಹ್ಮ್
ಸುಟ್ಟು ಎಲ್ಲ ಹಾಕಿ ಇವನ ಬಟ್ಟೆ ಎಲ್ಲ ಎಲ್ಲ ಬಟ್ಟೆ ಎಲ್ಲ ಬಟ್ಟೆ ಎಲ್ಲ ಒತ್ತಿ ಹೋಗಿದೆ.
ಹ್ಮ್
ಪ್ಯಾಂಟ್ ಪ್ಯಾಂಟ್ ಸ್ವಲ್ಪ ಇತ್ತು, ಬಾಕಿ ಏನು ಇಲ್ಲ.
ಹ್ಮ್
ಅವನು ಅವನು ತೆಗೆದು ಬೀಸಾಡಿದಾಗ ಕಾಲ ಮೇಲೆ ತಲೆ ಕೆಳಗಿತ್ತು, ಎಲ್ಲ ಹುಳ ಹುಳ ಎಲ್ಲ ಆಗಿ
ಹ್ಮ್ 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 ಹ್ಮ್
ಈ ತರ ಈ ತರ ಎಲ್ಲ ಸಪೋರ್ಟ್ ಎಲ್ಲ ಸಪೋರ್ಟ್ ಕೂಡ ಅವನಿಗೆ ಇದೆ ಹೊರಗಡೆಯಿಂದ ಎಲ್ಲ.
ಓಕೆ
ಎಲ್ಲೆಲ್ಲಿ ನಾವು ನಮ್ಮೊಟ್ಟಿಗೆ ಕೂಡ ನಾವೀಗ ಎಲ್ಲ ಕೂತ್ಕೊಂಡು ಮಾತಾಡುವಾಗ ನಮ್ಮೊಟ್ಟಿಗೆ ಅವ್ರ ಕಡೆ ಯಾರು ಇರ್ತಾರೆ, ನಾವು ಇಲ್ಲಿ ಮಾತಾಡೋದು ಅವನಿಗೆ ಅವರಿಗೆ ತಿಳಿಸ್ತೇವೆ, ಅದೆಲ್ಲ ಸಹ ನಡೀತದೆ ಸರ್ ಇಲ್ಲಿ.
ಓಕೆ ಓಕೆ ಹಾಂ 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 ಹಾಂ
ಯಾವುದೇ ಕಾರಣಕ್ಕೂ ಇವನು ಇವನ ತಂದೆ ತಂದೆ ತೀರಿ ಹೋಗಿದ್ದಾನೆ, ಇವರ ಮನೆ ಮನೆ ಇವರಿಗೆ ಒಂದು ಐದು ಸೆಂಟ್ ಜಾಗ ಇರುವುದು, ಇವರ ತಂಗಿಗೆ ಮದುವೆ ಉಂಟು, ಇವರ ಮನೆಯಲ್ಲಿ ಯಾವುದೇ ಒಂದು ಒಂದು ರೂಪಾಯಿದು ಅವನಿಗೆ ಉಪಾಧಿ ಎಂತ ಇಲ್ಲ ಬೆನಿಫಿಟ್.
ಹಾಂ ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿ ನಮ್ಗೆ ಇವನಿಗೆ ನ್ಯಾಯ ಸಿಗ್ಬೇಕು ಸರ್. ಇವರ ಪ್ರತಿ ಇವನನ್ನು ಈ ಪ್ರತೀಕನ್ನು ಜೈಲಿಂದ ಬಿಡಲೇಬಾರದು, ಜೀವಾವಧಿ ಶಿಕ್ಷೆ ಕೊಡಬೇಕು ಅಷ್ಟೇ ಸರ್ ನಾವು ಇನ್ನು.
ಓಕೆ ಹ್ಞೂ S Gangadhar. Okay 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 S Gangadhar, ಧನ್ಯ ಧನ್ಯವಾದಗಳು you plus ವೈನ ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.